ಎಲ್ರಿಗೂ ನಮಸ್ಕಾರ ರೀ. ಕಾಬುಲ್ ಕಡಲೆಕಾಳು ಪಲ್ಯ ಮಾಡೋದು ಹೆಂಗಂತ ನೋಡೋಣ ರೀ. ಅದು ಪದಾರ್ಥಗಳು: ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಟೊಮೊಟೊ, ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ ಕೊಯ್ದು ಇಟ್ಕೊಂಡಿದ್ದೀನಿ ರೀ ನಾನು. ಅದು 3 ಗಂಟೆ ಕಾಳುಗಳ ನೆನೆಯಕ್ಕೆ ಇಟ್ಕೊಂಡಿದ್ದೆ ರೀ. ಅದಕ್ಕೇನು ಹೂವು, ಏಲಕ್ಕಿ, ಚಕ್ಕೆ, ಲವಂಗ, ಜೀರಿಗೆ, ಕಸೂರಿ ಮೆಂತ್ಯ ತೊಗೊಂಡಿದ್ದೀನಿ ರೀ ನಾನು. ಮಸಾಲೆ ಐಟಮ್ ನೋಡಬೇಕಂದ್ರೆ ಧನಿಯಾ ಪೌಡ್ರು, ಖಾರ ಪೌಡ್ರು, ಸಾಂಬಾರು ಪೌಡ್ರು, ಗರಂ ಮಸಾಲ, ಅರಿಶಿನ ತೊಗೊಂಡಿದ್ದೀನಿ ರೀ. ಒಂದು ಮುಟ್ಟಿಗೆ ಆಗೋಷ್ಟು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಕಾಳು ಕುಕ್ಕರ್ ಕಾಯಕ್ಕೆ ಇಟ್ಕೊಂಡಿದ್ದೆ ರೀ. ಒಂಚೂರು ಎಣ್ಣೆ ಹಾಕ್ಕೊತ ಇದ್ದೀನಿ ರೀ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಹಾಕ್ಕೊತ ಇದ್ದೀನಿ ರೀ. ಹಾಗೆ ಒಂದೆರಡು ಮೆಣಸಿನ್ಕಾಯಿ ಮುರಿದು ಹಾಕ್ಕೊತ ಇದ್ದೀನಿ ರೀ. ಮತ್ತು ಕರಿಬೇವು ಹಾಕ್ಕೊತ ಇದ್ದೀನಿ ರೀ. ಚಿಟಪಟ ಅಂದಮೇಲೆ ಈ ಚಕ್ಕೆ ಲವಂಗ ಏನು ಇಟ್ಕೊಂಡಿದ್ದೇವಲ್ಲ ರೀ ಮಸಾಲೆ ಐಟಮ್, ಅದನ್ನು ಆ್ಯಡ್ ಮಾಡ್ಕೊತ ಇದ್ದೀನಿ ರೀ. ಇದಾದಮೇಲೆ ಒಂದು ಈರುಳ್ಳಿ ಹಾಕ್ಕೊತ ಇದ್ದೀನಿ ರೀ ನಾನು. ಈರುಳ್ಳಿ ಒಂಚೂರು ಎಣ್ಣೆಲಿ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಟೊಮೊಟೊ ಹಾಕ್ಕೊತ ಇದ್ದೀನಿ ರೀ. ಇದನ್ನು ಟೊಮೊಟೊ ಒಂಚೂರು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊತ ಇದ್ದೀನಿ ನೋಡಿರಿ. ಆಮೇಲೆ ಈ ಮಸಾಲೆ ಇಟ್ಟಿದ್ನಲ್ರಿ, ಖಾರದ ಪೌಡ್ರು, ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು, ಅದನ್ನು ಆ್ಯಡ್ ಮಾಡ್ಕೊತ ಇದ್ದೀನಿ ರೀ. ಈ ತರಕಾರಿ ಇಟ್ಟಿರೋದು ಹಾಕ್ಕೊತ ಇದ್ದೀನಿ ರೀ. ಕ್ಯಾರೆಟು, ಆಲೂಗಡ್ಡೆ, ಬೇರೆ ತರಕಾರಿನೂ ನೀವು ಹಾಕ್ಕೊಡ್ರಿ. ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತ ಇದ್ದೀನಿ ರೀ. ಆಮೇಲೆ ಕಡಲೆಕಾಳು ಆ್ಯಡ್ ಮಾಡ್ಕೊತ ಇದ್ದೀನಿ ನೋಡಿರಿ. ಕಡಲೆಕಾಳು ಹೀಗೆ ಮಸಾಲೆ ಹತ್ತಂಗೆ ಸ್ವಲ್ಪ ಫ್ರೈ ಮಾಡಿಕೊಳ್ರಿ. ನೀರು ಹಾಕ್ಕೊತ ಇದ್ದೀನಿ ರೀ. ನೀರು ಹಾಕೊಂಡ್ಮೇಲೆ ರುಬ್ಬಿಟ್ಕೊಂಡಿದ್ನಲ್ರಿ ತರಿ ತರಿಯಾಗಿ, ಅದನ್ನು ಆ್ಯಡ್ ಮಾಡ್ಕೊತ ಇದ್ದೀನಿ ರೀ ನಾನು ಕಾಳಿಂದು. ನೀವು ಬೇಕಿದ್ದರೆ ತೆಂಗಿನಕಾಯಿ ತುರಿನೂ ಹಾಕ್ಕೋಬೋದು ರೀ. ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ತಕ್ಷಣ ಅಗತ್ಯ ಇನ್ನೂ ನೀರು ಬೇಕು ಅಂದರೆ ಒಂಚೂರು ನೀರು ಹಾಕ್ಕೊಳ್ರಿ. ಲಾಸ್ಟಿಗೆ ಕರಿಬೇವು, ಕೊತ್ತಂಬರಿ ಕೊಯ್ದು ಇಟ್ಕೊಂಡಿರೋದು ಹಾಕೋತಾ ಇದ್ದೀನಿ ರೀ. ಇನ್ನೊಂದಿಷ್ಟು ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಟಲ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಜಿಲ್ ಹೊಡೆಸ್ತಾ ಇದ್ದೀನಿ ರೀ ನಾನು. ಆಮೇಲೆ ಚಪಾತಿ ಜೊತೆ, ಪೂರಿ ಜೊತೆ, ಅನ್ನ ಜೊತೆ ಚೆನ್ನಾಗಿರುತ್ತೆ ರೀ ಅದು. ನೋಡ್ಬೋದು ನೀವು, ಹೊಟ್ಟೆ ಉಬ್ಬಿ ಚಪಾತಿ ಜೊತೆ ಕಾವಲು ಕಡಲೆಕಾಯಿ ಪಲ್ಯ ಸೂಪರಾಗಿರುತ್ತೆ ರೀ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತು ಚೆನ್ನಾಗಿ ಬೇಯ್ಕೊಂಡೈತ್ರಿ. ಈ ಥರ ಹೆಸರಾಗಿದೆ ರೀ, ಅದಕ್ಕೆ ರುಬ್ಬಾಕಿರೋದು ಕಾಳು. ಇಷ್ಟ ಆದರೆ ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಬರೀರಿ. Thank you. Like ಮಾಡಿರಿ, ಶೇರ್ ಮಾಡಿರಿ. Thank you for watching.